ಚರಿತ್ರೆ ಪುಟಗಳಲ್ಲಿ ಕರಾಳ ದಿನವಾಗಿದೆ ಅದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕುಟುಂಬವನ್ನು ಕ್ರೂರವಾಗಿ ಕೊಂದಂತಹ ದಿನ ಅದುವೇ ಮುಹರ್ರಂ 10. ಕರ್ಬಲಾ ರಣಾಂಗದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೊಮ್ಮಗ ಹುಸೈನ್ ರಲಿಯಲ್ಲಾಹು ಅನ್ಹು ಕೊಂದಂತಹ ಘಟನೆ. ಈ ವಿಡಿಯೋದಲ್ಲಿ ಇದರ ಬಗ್ಗೆ ಪೂರ್ಣ ಇತಿಹಾಸ ಹೇಳಲಾಗುತ್ತದೆ. ಅದರ ಮುಂಚೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಕರ್ಬಲಾ ಯುದ್ಧದ ಬಗ್ಗೆ ಅಥವಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೊಮ್ಮಗ ಹುಸೈನ್ ರಲಿಯಲ್ಲಾಹು ಅನ್ಹು ಕೊಂದಂತಹ ಈ ಕಥೆಯನ್ನು ನಾವು ತಿಳಿದಿರಬೇಕಾಗಿದೆ. ಅದರ ಮುಂಚೆ ಅಂದಿನ ಕಾಲಘಟ್ಟದಲ್ಲಿ ರಾಜಕೀಯ ಬಿಕ್ಕಟ್ಟು, ಅದೇ ರೀತಿ ರಾಜಕೀಯ ಪರಿಸ್ಥಿತಿ, ಅದರ ಬಗ್ಗೆ ನಾವು ತಿಳಿದಿರಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮರಣದ ನಂತರ ಮುಂದೆ ಇಸ್ಲಾಮಿಕ್ ಖಿಲಾಫತನ್ನು ಅಥವಾ ಇಸ್ಲಾಮಿಕ್ ರಾಜಕೀಯವನ್ನು ಒಬ್ಬ ನೇತಾರಬೇಕು. ಇದನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಪ್ರಮುಖ ಹೆಸರು ಯಾರೆಂದರೆ ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಆಪ್ತ ಸ್ನೇಹಿತರಾದ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು. ಅವರ ಖಿಲಾಫತಿನ ನಂತರ, ಖಿಲಾಫತ್ ಅಂದರೆ ಅಧಿಕಾರ, ಅವರ ಅಧಿಕಾರದ ನಂತರ ಉಮರ್ ಬಿನ್ ಅಲ್ ಖತ್ತಾಬ್ ರಲಿಯಲ್ಲಾಹು ಅನ್ಹು, ಅವರ ನಂತರ ಉಸ್ಮಾನ್ ಬಿನ್ ಅಫ್ಫಾನ್ ರಲಿಯಲ್ಲಾಹು ಅನ್ಹು, ಅವರ ನಂತರ ಆಗಿದೆ ಅಲಿ ಬಿನ್ ಅಬಿ ತಾಲಿಬ್, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಫಾತಿಮಾ ಎಂಬ ಮಗಳ ಗಂಡ ಅದುವೇ ಅಲಿ ರಲಿಯಲ್ಲಾಹು ಅನ್ಹು, ಅವರ ಮಗನಾಗಿದ್ದಾನೆ ಹುಸೈನ್ ರಲಿಯಲ್ಲಾಹು ಅನ್ಹು. ನಾಲ್ಕನೇ ಖಲೀಫಾ ಅಲಿ ಬಿನ್ ಅಬಿ ತಾಲಿಬ್ ರವರ ಅಧಿಕಾರದ ನಂತರ ತನ್ನ ಮಗ ಹಸನ್ ರಲಿಯಲ್ಲಾಹು ಅನ್ಹು ಅವರಿಗೆ ಬೇಕಾಗಿತ್ತು ಈ ಅಧಿಕಾರ. ಆದರೆ ಕೆಲವು ರಾಜಕೀಯ ಬಿಕ್ಕಟ್ಟಿನಿಂದ ಈ ಅಧಿಕಾರವು ಮುಆವಿಯಾ ರಲಿಯಲ್ಲಾಹು ಅನ್ಹು ಅವರಿಗಾಗಿತ್ತು. ಮುಆವಿಯಾ ರಲಿಯಲ್ಲಾಹು ಅನ್ಹು ಅವರ ಕಾಲಘಟ್ಟದಲ್ಲಿ ಒಳ್ಳೆಯ ರೀತಿಯ ಅಥವಾ ಅತಿ ಉತ್ತಮವಾದ ಅಧಿಕಾರ, ನೀತಿ, ಅದೇ ರೀತಿ ಶಾಂತಿಯುತ ವಾತಾವರಣವಾಗಿತ್ತು. ಆದರೆ ಮುಂದೆ ಬಂದಂತಹ ಅಧಿಕಾರ ಯಾರಿಗೆಂದರೆ ಮುಆವಿಯಾ ರಲಿಯಲ್ಲಾಹು ಅನ್ಹು ಮಗನಿಗೆ ಆಗಿತ್ತು, ಯಜೀದ್ ಎಂಬುದಾಗಿ ಅವರ ಹೆಸರು. ಇವರ ಅಧಿಕಾರಾವಧಿಯಲ್ಲಿ ಆಗಿದೆ ಈ ಒಂದು ಕರಾಳ ಘಟನೆ ನಡೆಯುವುದು. ಇತಿಹಾಸಗಳಲ್ಲಿ ಬಹಳ ಹೀನ ಕೃತ್ಯಗಳು ನಡೆದಂತಹ ಒಂದು ಕಾಲಘಟ್ಟವಾಗಿತ್ತು ಯಜೀದ್ ರವರ ಕಾಲಘಟ್ಟ. ಮುಆವಿಯಾ ರಜಿಯಲ್ಲಾಹು ಅನ್ಹು ಮರಣ ಹೊಂದುವ ಸಂದರ್ಭದಲ್ಲಿ ತನ್ನ ಮಗನಿಗೆ ಹೇಳಿದರು, ನಿನ್ನ ಅಧಿಕಾರದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೊಮ್ಮಗ ಹುಸೈನ್ ರಜಿಯಲ್ಲಾಹು ಅನ್ಹು ಒಳ್ಳೆಯ ರೀತಿಯಲ್ಲಿ ನೋಡಬೇಕು, ಅದೇ ರೀತಿ ಅವರಿಗೆ ನೀಡಬೇಕಾದಂತಹ ಎಲ್ಲ ಮಹತ್ವ ನೀನು ನೀಡಬೇಕು ಎಂಬುದಾಗಿತ್ತು ಮುಆವಿಯಾ ರದಿಯಲ್ಲಾಹು ಅನ್ಹು ಅಭಿಪ್ರಾಯ. ಆದರೆ ಯಜೀದ್ ಇದನ್ನು ಕ್ಯಾರ್ ಮಾಡಲೇ ಇಲ್ಲ. ಅದರ ಮುಂಚೆ ಅಬೂಬಕರ್, ಉಮರ್, ಉಸ್ಮಾನ್ ರಲಿಯಲ್ಲಾಹು ಅನ್ಹು ಕಾಲಘಟ್ಟದಲ್ಲಿ ಅವರ ರಾಜಧಾನಿ ಮದೀನಾ ಆಗಿತ್ತು. ಆದರೆ ಮುಂದೆ ಅಲಿ ರಲಿಯಲ್ಲಾಹು ಅನ್ಹು ಕಾಲಘಟ್ಟದಲ್ಲಿ ಅವರ ರಾಜಧಾನಿ ಅದು ಕೂಫಾದಲ್ಲಿ ಆಗಿತ್ತು. ಹಾಗೆ ಕೂಫಾದಲ್ಲಿ ಯಜೀದ್ ರವರ ಅಧಿಕಾರದಲ್ಲಿ ಅಕ್ರಮ, ಅನೀತಿಯು ಕೂಡಿ ಬಂದಿತ್ತು. ಇದರಿಂದ ಹುಸೈನ್ ರಲಿಯಲ್ಲಾಹು ಅನ್ಹು ಮದೀನಕ್ಕೆ ಹೋದರು.
ಅಲ್ಲಿ ಜನರು ಅವರಿಗೆ ಬಹಳ ಸಂತೋಷದಿಂದ ಹುಸೈನ್ ರಲಿಯಲ್ಲಾಹು ಅನ್ಹುರವರನ್ನು ಸ್ವೀಕರಿಸಿದರು. ಹಾಗೆ ಮದೀನದಲ್ಲಿ ಹುಸೈನ್ ರಲಿಯಲ್ಲಾಹು ಅನ್ಹುರವರಿಗೆ ಅನೇಕ ಪತ್ರಗಳು ಬಂದವು. ಇಸ್ಲಾಮಿಕ್ ಖಿಲಾಫತ್ ಯಜೀದ್ ರವರ ಅಧಿಕಾರದಿಂದ ಬಹಳ ಹೀನ ಕೃತ್ಯಗಳು ನಡೆಯುತ್ತಿವೆ, ನೀವು ಅಧಿಕಾರವನ್ನು ಸ್ವೀಕರಿಸಬೇಕೆಂದು ಜನರು ಹಲವಾರು ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಹಾಗೆ ಹುಸೈನ್ ರಲಿಯಲ್ಲಾಹು ಅನ್ಹುರವರಿಗೆ ಮದೀನದಲ್ಲಿಯೂ ಸಮಾಧಾನ ಸಿಗಲಿಲ್ಲ. ಆದ ಕಾರಣಕ್ಕಾಗಿ ಅವರು ಮಕ್ಕಾಕ್ಕೆ ಯಾತ್ರೆ ಹೊರಟರು. ಮಕ್ಕಾದಲ್ಲಿ ಹುಸೈನ್ ರಲಿಯಲ್ಲಾಹು ಅನ್ಹುರವರಿಗೆ ನಿರಂತರ ಪತ್ರಗಳು ಬರುತ್ತಿದ್ದವು. ಆದರೆ ಅದರಲ್ಲಿ ಬಂದಂತಹ ಒಂದು ಪತ್ರ ಅದು ಹುಸೈನ್ ರಲಿಯಲ್ಲಾಹು ಅನ್ಹುರವರ ಮನವೊಲಿಯಿತು. ಅದು ಹೀಗೆ ಆಗಿತ್ತು: ಓ ಹುಸೈನ್ ರಲಿಯಲ್ಲಾಹು ಅನ್ಹುರವರೇ, ನೀವು ಅಧಿಕಾರಕ್ಕೇರದಿದ್ದರೆ ನಾಳೆ ಅಲ್ಲಾಹನ ಮಹಶರದಲ್ಲಿ ನಾವು ನಿಮ್ಮ ವಿರುದ್ಧವಾಗಿ ಸಾಕ್ಷಿಯನ್ನು ಹೇಳುತ್ತೇವೆ ಎಂಬುದಾಗಿತ್ತು. ಇದರಲ್ಲಿ ಭಯಪಟ್ಟ ಹುಸೈನ್ ರಲಿಯಲ್ಲಾಹು ಅನ್ಹುರವರು ಮತ್ತೆ ಕೂಫದ ಕಡೆಗೆ ಹೋಗಲು ಚಿಂತಿಸಿದರು. ಅದರ ಮುಂಚಿತವಾಗಿ ಹುಸೈನ್ ರಲಿಯಲ್ಲಾಹು ಅನ್ಹುರವರು ತನ್ನ ಸೇನೆಯಲ್ಲಿದ್ದ ಮುಸ್ಲಿಂ ರಜಿಯಲ್ಲಾಹು ಅನ್ಹುರವರನ್ನು ಅಲ್ಲಿಗೆ ಕರೆಸುತ್ತಾರೆ. ಈ ಮಾಹಿತಿಯು ಯಜೀದ್ಗೆ ಸಿಕ್ಕಿತು. ತಮ್ಮ ಅಧಿಕಾರವು ಕೈಯಿಂದ ಹೋಗಬಹುದು ಎಂಬ ಕಾರಣದಿಂದ ಯಜೀದ್ರವರು ಮುಸ್ಲಿಂ ರಲಿಯಲ್ಲಾಹು ಅನ್ಹುರವರನ್ನು ಕೊಂದೇ ಬಿಟ್ಟರು. ಅವರನ್ನು ಕೊಂದು ನಗರದ ಪ್ರಮುಖ ಸ್ಥಳಗಳಲ್ಲಿ ತೂಕಿ ಹಾಕಿದರು. ಆದರೆ ಈ ವಿಷಯವು ಹುಸೈನ್ ರಲಿಯಲ್ಲಾಹು ಅನ್ಹುರವರಿಗೆ ತಿಳಿದಿರಲಿಲ್ಲ. ಅವರು ಮಕ್ಕದಿಂದ ಹೊರಟಿದ್ರು. ಇದು ತಿಳಿದ ಯಜೀದ್ ತನ್ನ ಸೇನೆಯನ್ನು ಹುಸೈನ್ ರಲಿಯಲ್ಲಾಹು ಅನ್ಹುರವರನ್ನು ಉಪದ್ರವಿಸಲು ಕಳಿಸುತ್ತಾರೆ. ಹಾಗೆ ಸೇನೆಯು ಯೂಫ್ರಟೀಸ್ ನದಿ ತೀರದಲ್ಲಿ ಇವರನ್ನು ಬಂಧಿಸುತ್ತಾರೆ. ಸುಮಾರು 600ಕ್ಕೂ ಹೆಚ್ಚು ಜನರಿದ್ದ ಸಂಘವಾಗಿತ್ತು ಅದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಪುಣ್ಯ ಕುಟುಂಬವಾಗಿತ್ತು ಅದು. ಇಬ್ನ್ ಜಿಯಾದ್ ಎಂಬ ಸೇನಾಧಿಕಾರಿ ಇವರನ್ನು ಕ್ರೂರವಾಗಿ ಬಂಧಿಸಿದರು. ಒಂದಿಷ್ಟು ನೀರನ್ನು ಕೂಡ ಅವರು ಕೊಡಲಿಲ್ಲ. ಅಂದು ಮುಹರ್ರಂ ಒಂದಾಗಿತ್ತು. ಹುಸೈನ್ ರಲಿಯಲ್ಲಾಹು ಅನ್ಹು ಮತ್ತು ಕುಟುಂಬಸ್ಥರು ಒಂದಿಷ್ಟು ನೀರಿಲ್ಲದೆ ಬಲಹೀನರಾದರು. ಟೆಂಟ್ಗಳಲ್ಲಿ ಮಕ್ಕಳು ಒಂದಿಷ್ಟು ನೀರಿಗಾಗಿ ಪರದಾಡುತ್ತಿದ್ದಾರೆ. ಇದನ್ನು ಕಂಡ ಇಬ್ನ್ ಜಿಯಾದ್ ಮತ್ತು ಸೈನ್ಯರು ಸಂತೋಷವಾದರು. ಆದರೆ ಇದರ ವಿರುದ್ಧ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕುಟುಂಬ ಹೋರಾಟ ನಡೆಸಿದರು. ಆದರೆ ಇದನ್ನು ಕೇಳಲು ಅವರು ತಯಾರಾಗಿಲ್ಲ. ಇಬ್ನ್ ಜಿಯಾದ್ ಎಂಬಂತಹ ಕ್ರೂರ ಸೇನಾಧಿಕಾರಿ ಅವರನ್ನು ಉಪದ್ರವಿಸಿದರು. ಅವರು ನೀರಿಗಾಗಿ ಆದಷ್ಟು ಪರದಾಡುತ್ತಿದ್ದರು. ಒಂದಿಷ್ಟು ನೀರನ್ನು ಯೂಫ್ರಟೀಸ್ ನದಿಯಲ್ಲಿದ್ದಂತಹ ಒಂದಿಷ್ಟು ನೀರನ್ನು ಕೂಡ ಕೊಡಲು ಅವರು ತಯಾರಾಗಿಲ್ಲ. ಹುಸೈನ್ ರಲಿಯಲ್ಲಾಹು ಅನ್ಹುರವರ ಮಗ ಅಲಿ ಅಕ್ಬರ್ ಯುದ್ಧಕ್ಕೆ ಹೋಗಲು ಕೇಳುತ್ತಾರೆ. ಆದರೆ ತಾಯಿ ಬಿಡುವುದಿಲ್ಲ. ಹಾಗೆ ತಂದೆಯ ಹತ್ರ ಕೇಳಿದಾಗ, ಹೋಗು, ನೀನು ಹೌದುಲ್ ಕೌಸರ್ ನೀರನ್ನು ಕುಡಿಯು ಎಂದು ಹೇಳುತ್ತಾ ಅವರನ್ನು ಕಳಿಸುತ್ತಾರೆ. ಹಾಗೆ ಅಲಿ ಅಕ್ಬರ್ ಯುದ್ಧಕ್ಕೆ ಹೋಗಿ ಯುದ್ಧ ಭೂಮಿಯಲ್ಲಿ ಶಹೀದಾಗುತ್ತಾರೆ. ಸುಮಾರು 9 ದಿನಗಳ ಕಾಲ ಹುಸೈನ್ ರಲಿಯಲ್ಲಾಹು ಅನ್ಹುರವರು ಮತ್ತು ಕುಟುಂಬಸ್ಥರು ನೀರಿಲ್ಲದೆ ಕಷ್ಟಪಡುತ್ತಾರೆ. ಕ್ರೂರ ಮನಸ್ಕರಾದ ಇಬ್ನ್ ಜಿಯಾದ್ ಅಹಂಕಾರದಿಂದ ಖುಷಿಯಲ್ಲಿರುತ್ತಾನೆ. ರಲಿಯಲ್ಲಾಹು ಅನ್ಹುರವರ ಕಿರಿಯ ಮಗ ಅಲಿ ಅಸ್ಕರ್ ನೀರಿಲ್ಲದೆ ಕಷ್ಟಪಡುತ್ತಿರುವಂತಹ ಸಂದರ್ಭದಲ್ಲಿ ಆ ಒಂದು ಮಗನ್ನು ಕೈಯಲ್ಲಿಟ್ಕೊಂಡು ಹುಸೈನ್ ರಲಿಯಲ್ಲಾಹು ಅನ್ಹುರವರು ಆ ಕ್ರೂರ ಮನಸ್ಕರ ಅವರ ಸೈನ್ಯದ ಹತ್ತಿರ ಹೋಗುವ ಸಂದರ್ಭದಲ್ಲಿ ನಾವು ಆ ಮಗುವಿಗೆ ನೀರು ಕೊಡುತ್ತೇವೆ, ಆ ಮಗುವಿನ ತುಟಿಗೆ ಬಿಲ್ಲು ಹಾರಿಸಿದರು. ಮತ್ತೆ ಹುಸೈನ್ ರಲಿಯಲ್ಲಾಹು ಅನ್ಹು ಆ ಮಗುವನ್ನು ಕೈಯಲ್ಲಿ ಹಿಡ್ಕೊಂಡು ಕಣ್ಣೀರುಳಿಸಿ ಆ ಟೆಂಟಿಗೆ ಹೋಗಿದರು. ಟೆಂಟಿನಿಂದ ಬಹಳ ಶೋಧವಾದಂತಹ ಶಬ್ದ ಕೇಳಿ ಬರ್ತಾ ಇದೆ. ತದನಂತರ ಮುಹರ್ರಂ 10ರಂದು ಅಲಿ ರಲಿಯಲ್ಲಾಹು ಅನ್ಹು ಸಹಿಸದ ಕಾರಣ ತನ್ನ ತಂದೆಯ ಜುಲ್ಫಿಕಾರ್ ಎಂಬಂತಹ ಖಡ್ಗವನ್ನು ಹಿಡಿದುಕೊಂಡು ಕುದುರೆಯಿಂದ ಹೋಗ್ತಾರೆ. ಆ ಸಂದರ್ಭದಲ್ಲಾಗಿತ್ತು ಅಲಿ ರಲಿಯಲ್ಲಾಹು ಅನ್ಹುರವರ ಮಗನಾದ ಹುಸೈನ್ ರಲಿಯಲ್ಲಾಹು ಅನ್ಹುರವರ ಭೀಕರ ಮರಣ ಸಂಭವಿಸುವುದು. ಇದರಲ್ಲಿ ಹುಸೈನ್ ರಲಿಯಲ್ಲಾಹು ಅನ್ಹುರವರು ಮೃತಪಟ್ಟರು. ಆ ಕ್ರೂರ ಇಬ್ನ್ ಜಿಯಾದ್ ರವರ ಸಂಘ ಇವರನ್ನು ಕೊಂದು ಹಾಕಿದರು. ಮತ್ತೆ ಸಮರ್ ಎಂಬಂತಹ ಸೇನಾಧಿಕಾರಿ ಹುಸೈನ್ ರಲಿಯಲ್ಲಾಹು ಅನ್ಹುರವರ ಪವಿತ್ರವಾದ ಆ ತಲೆಯನ್ನು ಕತ್ತರಿಸಿ ಸಂತೋಷವನ್ನು ಪಡುತ್ತಿದ್ದಾರೆ. ಇದನ್ನು ಕಂಡ ಕುಟುಂಬಸ್ಥರು ಕಣ್ಣೀರಿಟ್ಟರು. ಇದರಿಂದಾಗಿ ಹಲವಾರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕುಟುಂಬಸ್ಥರು ಮರಣ ಹೊಂದಿದರು. ಇಂತಹ ಕ್ರೂರ ಘಟನೆಗಳಿಗೆ ಕಾರಣವಾಗಿದ್ದ ಒಂದು ಕಾಲಘಟ್ಟವಾಗಿತ್ತು ಯಜೀದ್ ರವರ ಕಾಲಘಟ್ಟ.